ಎಲ್ರಿಗೂ ನಮಸ್ಕಾರ. ನಾವು ನಮ್ಮ ಬದುಕು ಜೀವನ ಹಸನಾಗಿರಬೇಕು. ನಾವು ನಮ್ಮ ಕೌಟುಂಬಿಕ ಜೀವನ ಇರ್ಬೋದು ಅಥವಾ ನಮ್ಮ ಪಾರಿವಾರಿಕ ಜೀವನ, ಸಾರ್ವಜನಿಕ ಮತ್ತು ವೈಯಕ್ತಿಕ ಜೀವನ, ಈ ಎಲ್ಲ ಜೀವನಗಳಲ್ಲಿಯೂ ನಾವು ನೆಮ್ಮದಿ ಸುಖವನ್ನು ಪಡ್ಕೊಳ್ಬೇಕು ಅಂತ ನಾವು ಯೋಚನೆ ಮಾಡ್ತೀವಿ. ಹಾಗೆಯೇ ಈ ಜಗತ್ತನ್ನು ನೋಡಿದಾಗ ನಾವು ಏನು ಮಾಡ್ತಾಯಿದ್ದೀವಿ ಅಂತಂದರೆ, ನಾವು ಅವಕಾಶಗಳಿಗಾಗಿ ಹುಡುಕಾಡ್ತಾ ಇದ್ದೀವಿ. ಅಂದರೆ ಅವಕಾಶಗಳು ಈ ಜಗತ್ತಿನಲ್ಲಿ ಇದೆಯೇ ಇಲ್ಲವೇ ಅನ್ನೋದು ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ನಾವು ಯಾಕೆ ನಮ್ಮ ಜೀವನದಲ್ಲಿ ಆಯಶಸ್ಸನ್ನು ಪಡಿತೀವಿ ಅಥವಾ ನಮಗೆ ಬೇಕಾಗಿರೋದನ್ನು ನಾವು ಪಡೀಲಿಕ್ಕೆ ಸಾಧ್ಯತೆ ಆಗಲಿಲ್ಲ ಅನ್ನೋದ್ರ ಬಗ್ಗೆ ನಾವು ಯೋಚನೆನೇ ಮಾಡೋದಿಲ್ಲ. ಅಂದರೆ ನನ್ನಲ್ಲಿರುವ ದುರ್ಬಲತೆಗಳ ಬಗ್ಗೆನೂ ಯೋಚನೆ ಮಾಡೋದಿಲ್ಲ, ಜಗತ್ತು ಏನು ಆಶಿಸ್ತದೆ ಅಂತಲೂ ನಾನು ಯೋಚನೆ ಮಾಡೋದಿಲ್ಲ. ನಾನು ಈ ಜಗತ್ತಿನಲ್ಲಿ ಯಶಸ್ಸನ್ನು ಸಾಧಿಸಬೇಕು ಅಂತ ಹೇಳಿದರೆ ಈ ಜಗತ್ತಿನ ಅವಕಾಶಗಳ ಬಗ್ಗೆ ನನಗೆ ಜ್ಞಾನ ಇರಬೇಕಾಗ್ತದೆ. ಈ ಜಗತ್ತು ನಮ್ಮಿಂದ ಅನೇಕ ನಿರೀಕ್ಷೆಗಳನ್ನು ಇಟ್ಟುಕೊಳ್ತದೆ. ಆ ನಿರೀಕ್ಷೆಗಳಿಗೆ ತಕ್ಕ ಹಾಗೆ ಅವಕಾಶಗಳನ್ನು ಈ ಜಗತ್ತಿನಲ್ಲಿ ಸೃಷ್ಟಿಸಿರ್ತದೆ. ಆದರೆ ಆ ಅವಕಾಶಗಳಿಗೆ ತಕ್ಕ ಹಾಗೆ ನಮ್ಮ ಸಾಮರ್ಥ್ಯ ಇರೋದಿಲ್ಲ. ಹಾಗಾಗಿ ನಾವು ಅವಕಾಶಗಳಿಂದ ವಂಚಿತರಾಗ್ತೀವಿ ಅಥವಾ ನಮ್ಗೆ ಏನು ಬೇಕಾಗಿದೆಯೋ ಅದು ಸಿಗೋದಿಲ್ಲ. ಇಲ್ಲಿ ಎರಡನ್ನು ನಾವು ಗುರುತಿಸ್ಕೊಳ್ತೀವಿ, ಒಂದು ವಾಂಟ್ಸ್ ಮತ್ತು ಇನ್ನೊಂದು ನೀಡ್ಸ್ ಅಂತೇಳಿ ಕರಿತೀವಿ. ಈ ವಾಂಟ್ಸ್ಗೂ ಮತ್ತು ನೀಡ್ಸ್ಗೂ ಏನು ವ್ಯತ್ಯಾಸ ಅಂತ ಹೇಳಿದರೆ, ನೀಡ್ಸ್ ಅಂತ ಹೇಳಿದರೆ ನಮ್ಗೆ ಅಗತ್ಯವಾಗಿರ್ತಕ್ಕಂಥ ಸೌಲಭ್ಯಗಳು, ನಮ್ಗೆ ಬೇಕಾಗಿರ್ತಕ್ಕಂತಹ ಬೇಸಿಕ್ ಫೆಸಿಲಿಟೀಸ್ ಅಂತ ಹೇಳಿ ಕರಿತೀವಿ. ಅಂದರೆ ನಮಗೆ ಮೂಲಭೂತ ಅವಶ್ಯಕತೆಗಳೇನಿರ್ತದೆ ಅದು. ಆ ಮೂಲಭೂತ ಅವಶ್ಯಕತೆಗಳ ಬಗ್ಗೆ ನಾವು ಆಲೋಚನೆ ಮಾಡೋದು ಸರಿಯೇ. ಬಟ್ ವಾಂಟ್ಸ್ ಏನಿದೆ, ನಮ್ಮ ಆಸೆಗಳೇನಿದೆ, ಆಸೆಗಳು ಯಾವುದಕ್ಕೆ ಪೂರಕವಾಗಿರಬೇಕು? ನಮ್ಮ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಪೂರಕವಾಗಿರಬೇಕು. ಆದರೆ ನಮ್ಮಲ್ಲಿರುವ ಸಾಮರ್ಥ್ಯಗಳ ಬಗ್ಗೆ ನಾವು ಚಿಂತನೆ ಮಾಡೋದಿಲ್ಲ, ಅಥವಾ ನಮ್ಮಲ್ಲಿರುವ ಸ್ಟ್ರೆಂತ್, ನಮ್ಮಲ್ಲಿರುವ ಶಕ್ತಿಗಳ ಬಗ್ಗೆ ನಾವು ಚಿಂತನೆ ಮಾಡೋದಿಲ್ಲ. ಬಟ್ ನಾವು ಬಹಳಷ್ಟು ಆಸೆಯನ್ನು ಇಟ್ಕೊಳ್ತೀವಿ. ಇಲ್ಲಿ ಗ್ಯಾಪ್ ಆಗ್ತದೆ. ನನ್ನ ಸಾಮರ್ಥ್ಯಕ್ಕೂ ನನ್ನ ಆಸೆಗಳಿಗೂ there will be a big gap, ಅಲ್ಲಿ ವ್ಯತ್ಯಾಸ ಇದೆ. ಹಾಗಾಗಿ ನನಗೇನಾಗುತ್ತೆ, ಅದನ್ನು ಪಡೀಲಿಕ್ಕೆ ಆಗೋದಿಲ್ಲ. ಆಗ ನಾನು ನಿರಾಶೆಯಲ್ಲಿ ಬರ್ತೀನಿ. ಹಾಗಾಗಿ ನಿರಾಶೆಯಲ್ಲಿ ಬರಲಿಕ್ಕೆ ಏನು ಕಾರಣ ಅಂತೇಳಿ ಗೊತ್ತಾಯ್ತಲ್ವೇ? ನನ್ನ ಆಸೆಗಳು ಬಹಳ ದೊಡ್ಡದಿದೆ, ಆಸೆಗಳು ಬಹಳಷ್ಟಿದೆ, ಆದರೆ ನನಗೆ ಅದಕ್ಕೆ ತಕ್ಕಂತಹ ಸಾಮರ್ಥ್ಯವಾಗಲಿ ಶಕ್ತಿಯಾಗಲಿ ಅಧ್ಯಯನ ಆಗಲಿ ಅಧ್ಯಾಪನ ಆಗಲಿ ಅಥವಾ ಅದಕ್ಕೆ ಬೇಕಾಗಿರ್ತಕ್ಕಂಥ ವಿದ್ಯೆ ಆಗಲಿ ಕೌಶಲ್ಯವಾಗಲಿ ಅದಿಲ್ಲ ನನ್ನ ಸಾಮರ್ಥ್ಯ ಇರೋದು.
ಜ್ಞಾನ ಇರಬೇಕಾಗ್ತದೆ. ಈ ಜಗತ್ತು ನಮ್ಮಿಂದ ಅನೇಕ ನಿರೀಕ್ಷೆಗಳನ್ನು ಇಟ್ಟುಕೊಳ್ತದೆ. ಆ ನಿರೀಕ್ಷೆಗಳಿಗೆ ತಕ್ಕ ಹಾಗೆ ಅವಕಾಶಗಳನ್ನು ಈ ಜಗತ್ತಿನಲ್ಲಿ ಸೃಷ್ಟಿಸಿರ್ತದೆ. ಆದರೆ ಆ ಅವಕಾಶಗಳಿಗೆ ತಕ್ಕ ಹಾಗೆ ನಮ್ಮ ಹಾಗಾಗಿ ನಾವು ಅವಕಾಶಗಳಿಂದ ವಂಚಿತರಾಗ್ತೀವಿ ಕೊಳ್ಬೇಕಾಗ್ತದೆ.
ನೋಡಿ, ನಮ್ಮ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ನಾವು ಅವಕಾಶಗಳನ್ನು ರೂಢಿಸಿ ಅಥವಾ ನಮ್ಗೆ ಏನು ಬೇಕಾಗಿದೆಯೋ.
ಅದು ಸಿಗೋದಿಲ್ಲ.
ಈಗ ಜಗತ್ತು ಏನನ್ನು ಆಶಿಸ್ತದೆ, ಇಲ್ಲಿ ಎರಡನ್ನು ನಾವು ಗುರುತಿಸ್ಕೊಳ್ತೀವಿ.
ಇಲ್ಲಿ ಆದರೆ ಆ ಜಗತ್ತಿನ ಆಶೆಗಳಿಗೆ ತಕ್ಕಂತೆ ನನ್ನಲ್ಲಿ ಸಾಮರ್ಥ್ಯ ಇದೆಯಾ?
ಒಂದು ವಾಂಟ್ಸ್ ಮತ್ತು ಇನ್ನೊಂದು ನೀಡ್ಸ್ ಅಂತೇಳಿ ಕರಿತೀವಿ.
ಈಗ ನಾನೊಂದು ಶಿಕ್ಷಣ ಪಡಿತೀನಿ, ಶಿಕ್ಷಣ ಪಡೆದು ಅಂತ ಹೇಳಿದರೆ ನೀಡ್ಸ್ ಅಂತ ಹೇಳಿದ್ರೆ ಅಂತ ಹೇಳಿ ನಾವು ನಿರಾಶೆ ಪಡ್ತೀವಿ.
ಈ ವಾಂಟ್ಸ್ಗೂ ಮತ್ತು ನೀಡ್ಸ್ಗೂ ಏನು ಸಮಾಜದ ಮುಂದೆ ಹೋಗಿ ನನಗೆ ಅವಕಾಶಗಳಿಲ್ಲ, ನಮ್ಗೆ ಅಗತ್ಯವಾಗಿರ್ತಕ್ಕಂಥ ಸೌಲಭ್ಯಗಳು ಹಾಗಾಗಿ ಇವತ್ತು ಯೂತ್ ಅನ್ರೆಸ್ಟ್ ಫೆಸಿಲಿಟೀಸ್ ಅಂತ ಯೂತ್ ಅನ್ರೆಸ್ಟ್ ಅಂತ ಹೇಳಿದರೆ ಯುವಕರಲ್ಲಿ ಇವತ್ತು ನಿರಾಶಾವಾದ ಹೆಚ್ಚುತ್ತಾ ಇದೆ.
ನಮ್ಗೆ ಬೇಕಾಗಿರ್ತಕ್ಕಂತಹ ಬೇಸಿಕ್ ಫೆಸಿಲಿಟೀಸ್ ಅಂತ ಹೇಳಿ ಕರಿತೀವಿ. ಅಂದರೆ ನಮಗೆ ಮೂಲಭೂತ ಅವಶ್ಯಕತೆಗಳೇನಿರ್ತದೆ ಅದು ಆ ಮೂಲಭೂತ ಅವಶ್ಯಕತೆಗಳ ಬಗ್ಗೆ ನಾವು ಆಲೋಚನೆ ಮಾಡೋದು ಸರಿನೇ.
ಕಾರಣ ಏನಂತ ಹೇಳಿದರೆ ಅವರಿಗೆ ಆಸೆಗಳು ಬಹಳಷ್ಟಿದೆ, ಆದರೆ ಆಸೆಗಳಿಗೆ ತಕ್ಕ ಹಾಗೆ ತಮ್ಮಲ್ಲಿ ಸಾಮರ್ಥ್ಯವಾಗಲಿ, ತಮ್ಮಲ್ಲಿ ಶಕ್ತಿಯಾಗಲಿ, ವಿದ್ಯೆ ಆಗಲಿ ಅಥವಾ ತರಬೇತಿಯಾಗಲಿ ಅಥವಾ ಜ್ಞಾನವಾಗಲಿ ಇರೋದಿಲ್ಲ.
ಬಟ್ ವಾಂಟ್ಸ್ ಏನಿದೆ, ನಮ್ಮ ಆಸೆಗಳೇನಿದೆ, ಆಸೆಗಳು ಯಾವುದಕ್ಕೆ ಪೂರಕವಾಗಿರಬೇಕು? ನಮ್ಮ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಪೂರಕವಾಗಿರಬೇಕು. ಹಾಗಾಗಿ ಜಗತ್ತಿನಲ್ಲಿ ಸಾಕಷ್ಟು ಅವಕಾಶಗಳಿದೆ,
ಆದರೆ ಅವಕಾಶಗಳಿಲ್ಲ ಅಂತೇಳಿ ಅಲ್ಲ, ಬಟ್ ಅವಕಾಶಗಳಿಗೆ ಏನು ಬೇಕಾಗಿದೆ, ಅದಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ಶಿಕ್ಷಣವಾಗಲಿ, ಸಾಮರ್ಥ್ಯವಾಗಲಿ, ತಾಕತ್ತಾಗಲಿ ಬೇಕಾಗ್ತದೆ. ಹಾಗಾಗಿ ಇವತ್ತು ನಮಗೆ ಉದ್ಯೋಗಾವಕಾಶಗಳಿಲ್ಲ, ನಾವು ನಿರುದ್ಯೋಗಿಗಳಾಗಿದ್ದೀವಿ ಅಂತ ಹೇಳ್ತೀವಿ. ಹಾಗಾಗಿನ ಈ ನಿರುದ್ಯೋಗಿಗಳಾಗಲಿಕ್ಕೆ ಅಥವಾ ನಮ್ಮ ಆಸೆಗಳನ್ನು ನಾವು ಪೂರೈಸ್ಕೊಳ್ಳಿಕ್ಕೆ ಆಗದೇ ಇರಲಿಕ್ಕೆ ಮೂಲಭೂತ ಕಾರಣ ಏನು ಅಂತ ಹೇಳಿದರೆ, ನಾವು ಅವಕಾಶ, ಆಪರ್ಚುನಿಟೀಸ್, ಅವಕಾಶಗಳಿಗೆ ತಕ್ಕ ಹಾಗೆ ನಮ್ಮ ವ್ಯಕ್ತಿತ್ವವನ್ನು ನಾವು ರೂಢಿಸ್ಕೊಳ್ಬೇಕಾಗ್ತದೆ, ನಾವು ಶಿಕ್ಷಣವನ್ನು ಪಡಿಬೇಕಾಗ್ತದೆ, ನಾವು ತರಬೇತಿಯನ್ನು ಪಡಿಬೇಕಾಗ್ತದೆ. ಹಾಗಾಗಿನ ಅವಕಾಶಗಳು, ಈಗ ಉದಾಹರಣೆಗೆ ನಿಮ್ಗೆ ಹೇಳೋದಾದರೆ, ಒಬ್ಬ ಬಾಟಾ ಶೂ ಕಂಪನಿಯವನು, ಅವನು ಒಂದು ಹಡಗಲ್ಲಿ ಹೋಗ್ತಾ ಇದ್ದಾನೆ, ಅದು ಒಂದು ದ್ವೀಪದಲ್ಲಿ ನಿಂತ್ಕೊಳ್ತದೆ. ಅವನು ಹೇಳ್ತಾನೆ, ಮ ಹಡಗಿನಲ್ಲಿರ್ತಕ್ಕಂಥ ನಾವಿಕ ಹೇಳ್ತಾನೆ, ಕ್ಯಾಪ್ಟನ್ ಹೇಳ್ತಾನೆ, ನೋಡಿ ನಿಮ್ಗೊಂದು ತಾಸು ಟೈಮ್ ಇದೆ, ಈ ದ್ವೀಪದಲ್ಲಿ ಬೇಕಾದರೆ ಓಡಾಡ್ಕೊಂಬರ್ಬೋದು ಅಂತ ಹೇಳ್ತಾನೆ. ಆಗ ಆ ಬಾಟಾ ಶೂ ಕಂಪನಿಯ ಓನರ್ ಏನು ಮಾಡ್ತಾನೆ, ನೋಡೋಣ ದ್ವೀಪದಲ್ಲಿ ಏನಿದೆ ಅಂತ ನೋಡ್ಲಿಕ್ಕೆ ಹೋಗ್ತಾನೆ. ಅಲ್ಲಿ ಭಾಳಷ್ಟು ಜನ ಚಪ್ಪಲಿನೇ ಹಾಕೋದಿಲ್ಲ ಆ ಆ ದ್ವೀಪದಲ್ಲಿ. ಯಾವಾಗಲೂ ಬಾಟಾ ಶೂ ಕಂಪನಿಯವನವನು, ಅವನು ಯಾವ ಪ್ರದೇಶದಲ್ಲಿ ಚಪ್ಪಲಿ ಹಾಕೋದಿಲ್ಲ. ಅವ್ರು ನೋಡಿ ಅವನಿಗೆ ಆಶ್ಚರ್ಯ ಆಗಿ, ಅಯ್ಯೋ ನಾನು ಇಲ್ಲೊಂದು ಶೋರೂಮ್ ತೆಗಿಬೋದಲ್ಲ ಅಂತ ಯೋಚನೆ ಮಾಡ್ತಾನೆ ಅವನು. ಅವನಿಗೆ ಬಹಳ ದೊಡ್ಡ ಅವಕಾಶ ಅದು. ಅವನು ವಾಪಸ್ ತನ್ನ ಕಂಪನಿಗೆ ಹೋಗ್ತಾನೆ. ಅಲ್ಲಿ ಹೋಗಿ ಎಲ್ಲ ಮಾರಾಟಗಾರರನ್ನು ಕರಿತಾನೆ. ಕರೆದು ಅವನು ಹೇಳ್ತಾನೆ, ನೋಡಿ ಇಂಥ ಒಂದು ದ್ವೀಪ ಇದೆ, ಅಲ್ಲಿ ನೀವು ಹೋಗಬೇಕು, ಹೋಗಿ ನಮ್ಮ ಒಂದು ಶೋರೂಮನ್ನು ಹಾಕಿ ಮಾರಾಟ ಮಾಡಬೇಕು ಚಪ್ಪಲಿಗಳನ್ನು ಅಂತ ಹೇಳ್ತಾರೆ. ಆಗ ಒಬ್ಬ ರಂಗನ ನಿಂತ್ಕೊಳ್ತಾನೆ, ಸರ್ ನಾನು ಹೋಗ್ತೀನಿ, ನಾನು ಅಲ್ಲಿ ಮಾರಾಟ ಮಾಡ್ತೀನಿ ಅಂತ ಹೇಳ್ತಾನೆ. ಸರಿ, ಕಂಪ್ನಿ ಅವನಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನ ಕೊಡ್ತದೆ. ಅವನು ಹೋಗ್ತಾನೆ, ಆ ದ್ವೀಪದಲ್ಲಿ ಒಂದು ಶೋರೂಮನ್ನು ತೆಗಿತಾನೆ. ಯಾರೂ ಆ ಕಡೆ ತಿರುಗಿ ನೋಡೋದಿಲ್ಲ. ಯಾಕೆ ಅಂದರೆ ಆ ಜನಗಳಿಗೆ ಗೊತ್ತೇ ಇಲ್ಲ ಚಪ್ಪಲಿ ಹೆಂಗೆ ಹಾಕಬೇಕು, ಚಪ್ಪಲಿಯಿಂದ ಉಪಯೋಗ ಏನು ಅನ್ನೋದೇ ಗೊತ್ತಿಲ್ಲ. ಒಂದು ತಿಂಗಳಾಯಿತು, ಒಬ್ಬರು ಬರಲಿಲ್ಲ ಅಲ್ಲಿಗೆ. ಅವನಿಗೆ ಬೇಸರ ಆಗಿಬಿಡ್ತು, ಅಯ್ಯೋ ಒಂದು ತಿಂಗಳಾದರೂ ಯಾರೂ ಬರಲಿಲ್ಲ ಅಂತ ಕಂಪ್ನಿಗೆ ಫೋನ್ ಮಾಡಿ ವಾಪಸ್ ಬರ್ತಾನೆ ಅವನು. ವಾಪಸ್ ಬಂದಾದಮೇಲೆ ಅವನು ಕಂಪನಿಯ ಓನರ್ ಮತ್ತೆ ಈ ಮಾರ್ಕೆಟಿಂಗ್ ಆಫೀಸರ್ಸ್ನೆಲ್ಲ ಕರೀತಾನೆ.
ಮಾರ್ಕೆಟಿಂಗ್ ಆಫೀಸರ್ನೆಲ್ಲ ಕರೆದು ಕೇಳ್ತಾನೆ, ಇನ್ನೊಬ್ರು ಯಾರಾದರೂ ಹೋಗ್ತೀರಾ? ಯಾಕೆಂದರೆ ನಾವು ಇನ್ವೆಸ್ಟೆಡ್, ಲಕ್ಷಾಂತರ ರೂಪಾಯಿಗಳನ್ನ ಇನ್ವೆಸ್ಟ್ ಮಾಡಿದ್ದೀವಿ, ಹಾಗಾಗಿ ತಕ್ಷಣ ವಾಪಸ್ ತರಲಿಕ್ಕಾಗಲ್ಲ, ನಿಮ್ಮಲ್ಲಿ ಯಾರಾದರೂ ಅಂತಹ ವ್ಯಕ್ತಿಗಳಿದ್ದರೆ ಹೋಗಿ ಅಂತ. ಅದಕ್ಕೆ ತಿಮ್ಮಣ್ಣ ನಾನೊಬ್ಬ ಏನು ಮಾಡ್ತಾನೆ, ಸಾರ್ ನಾನು ಹೋಗ್ತೀನಿ ಅಂತ ಹೇಳ್ತೇನೆ. ಅವನು ಹೋಗ್ತಾನೆ. ಹೋಗಿ ಅಂಗಡಿ ಎಲ್ಲ ಚೆನ್ನಾಗಿ ಶೃಂಗಾರ ಮಾಡಿ ಅಲ್ಲಿನ ಜನರ ಭಾಷೆಯನ್ನು ಕಲ್ತ್ಕೊಂಡು ಆ ಜನರನ್ನು ಕರೆದು ಸ್ವಲ್ಪ ಮಾತಾಡಿಸ್ತಾನೆ. ಏನ್ರಯ್ಯ ನೀವು ಭಾಳ ಚೆನ್ನಾಗಿದ್ದೀರಿ, ಅಯ್ಯೋ ನಿಮ್ಮ ಕಾಲು ನೋಡಿದರೆ ಭಾಳ ಚೆನ್ನಾಗಿದೆ, ಇಂಥ ಸುಂದರವಾದ ಕಾಲುಗಳಿಗೆ ಚಪ್ಪಲಿ ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅವನು ಗೈಡ್ ಮಾಡ್ತಾನೆ ಅವ್ರಿಗೆಲ್ಲ. ಮೊದಲು ಮೊದಲು ಕೇಳಿದರು ಹಂಗೆ ಹೋಗ್ತಾರೆ. ಮತ್ತು ಇನ್ನೊಂದು ದಿವಸ ಕೆಲವ್ರು ಬರ್ತಾರೆ, ಅವ್ರಿಗೆ ಅವರನ್ನು ಹೊಗಳ್ತಾನೆ, ಅವ್ರ ಭಾಷೆಯಲ್ಲಿ ಅವ್ರಿಗೆ ಹೇಳ್ತಾನೆ, ಚಪ್ಪಲಿಯ ಇದನ್ನು ಹೇಳ್ತಾನೆ, ನೋಡಿ ಫ್ರೀ ಕೊಡ್ತೀವಿ, ಯಾರು ಬೇಕಾದರೂ ತಗೊಂಡೋಗ್ಬೋದು ಅಂತ ಹೇಳ್ತಾನೆ. ಸರಿ, ಒಂದು ಇಪ್ಪತ್ತು ಜೋಡಿ ಚಪ್ಪಲಿನ ಫ್ರೀ ಕೊಡ್ತಾನೆ ಅವನು. ಸರಿ, ಎಲ್ಲರೂ ಹಾಕ್ಕೊಂಡು ಅಡ್ಡಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾವಾಗ ಅವರು ಹಾಕ್ಕೊಂಡು ಅಡ್ಡಾಡ್ಲಿಕ್ಕೆ ಶುರು ಮಾಡ್ತಾರೆ, ಆಗ ಅಲ್ಲಿನ ಜನರು ಅಯ್ಯೋ ನಾನು ತಗೋಬೇಕು ಅಂತ ಬರ್ತಾರೆ. ಇಲ್ಲ, ಇಪ್ಪತ್ತು ಜೋಡಿ ಫ್ರೀ ಇತ್ತು, ಇನ್ನು ಮುಂದೆ ಕೊಡೋದೆಲ್ಲನ ಡಿಸ್ಕೌಂಟ್ ರೇಟಲ್ಲಿ ಕೊಡ್ತೀವಿ ಅಂತಾರೆ. ವಾಸ್ತವಿಕವಾಗಿ ಡಿಸ್ಕೌಂಟ್ ಅಂದ್ರೇನು? ಚಪ್ಪಲಿ ಬೆಲೆ ಐವತ್ತು ರೂಪಾಯಿ, ಆದರೆ ಅವನು ನೂರು ರೂಪಾಯಿ ಚಪ್ಪಲಿ ಐವತ್ತು ರೂಪಾಯಿ ಡಿಸ್ಕೌಂಟ್ ಅಂತ ಹಾಕ್ತಾನೆ. ಆಗ ಜನ ಎಲ್ಲ ಏನು ಮಾಡ್ತಾರೆ, ಅಯ್ಯೋ ಡಿಸ್ಕೌಂಟೇ ಸಿಗುತ್ತಲ್ಲ ಅಂತ ಹೇಳ್ಬಿಟ್ಟು ಆ ಅಲ್ಲವರೆಲ್ಲ ತಗೊಳ್ತಾರೆ. ಈಗ ಚಪ್ಪಲಿ ಎಲ್ಲ ಖಾಲಿಯಾಗುತ್ತೆ, ಬಹಳಷ್ಟು ಲಕ್ಷಾಂತರ ರೂಪಾಯಿಗಳ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡ್ತಾನೆ ಅವನು. ಹಾಗಾಗಿ ತಿಮ್ಮಣ್ಣ ಅನ್ನೋನು ಬಹಳ ಚೆನ್ನಾಗಿ ವ್ಯಾಪಾರ ಮಾಡ್ದ. ಇದಕ್ಕೆ ಕಾರಣ ಏನು? ಅವಕಾಶಗಳನ್ನು ಬಳಸಿಕೊಳ್ಳುವ ರೀತಿ. ಈಗ ನಾವೊಂದು ಯಾವುದೇ ಕ್ಷೇತ್ರದಲ್ಲಾಗಲಿ ಆ ಜನರ taste, habits, fashion, behaviour of the people ಅಂತೇಳಿ ಕರಿತೀವಿ. ಜನರ ಆಲೋಚನೆಗಳು, ಜನರ ವ್ಯವಹಾರಗಳು, ಹಾಗೆಯೇ ಜನರ ವರ್ತನೆಗಳು, ಜನರ ಆಶೆಗಳು, ಅಭಿರುಚಿಗಳ ಬಗ್ಗೆ ನಮಗೆ ಬಹಳ ಗೊತ್ತಿರಬೇಕಾಗ್ತದೆ. ಆ ಸೂಕ್ಷ್ಮ ದೃಷ್ಟಿಕೋನ ನಮಗಿರಬೇಕಾಗ್ತದೆ. ಯಾವಾಗ ನಮಗೆ ಆ ಸೂಕ್ಷ್ಮ ದೃಷ್ಟಿಕೋನ ಇರ್ತದೆ, ಆಗ ನಾವು ಯಶಸ್ಸನ್ನು ಸಾಧಿಸಲಿಕ್ಕೆ ಸಾಧ್ಯತೆ ಆಗ್ತದೆ. ನೋಡಿ, ಅವನು ಆಪರ್ಚುನಿಟೀಸ್ ಆ್ಯಂಡ್ ನೀಡ್ಸ್ ಈ ಎರಡನ್ನು ಬಹಳ ಚೆನ್ನಾಗಿ ಬಳಸ್ಕೊಳ್ತಾನೆ. ಅಂದರೆ ಅವಕಾಶಗಳು ಮತ್ತು ಅಗತ್ಯಗಳು. ಅಂದರೆ ಅಗತ್ಯಗಳನ್ನು ಅವರಿಗೆ ಮನವರಿಕೆ ಮಾಡಿಕೊಟ್ಟಾಗ ಅವರ ವಾಂಟ್ಸ್ ಇನ್ಕ್ರೀಸ್ ಆಗ್ತಾ ಹೋಗ್ತದೆ. ಅಗತ್ಯಗಳನ್ನು ಅವರ ಅಭಿರುಚಿಗಳಿಗೆ ತಕ್ಕಂತೆ ನಾವೇನಾದರೂ ಅದನ್ನು ಮೋಟಿವೇಶನ್ ಮಾಡಲಿಲ್ಲ ಅಂತ ಹೇಳಿದರೆ ಆಗ ಯಶಸ್ಸನ್ನು ಸಾಧಿಸಲಿಕ್ಕೆ ಸಾಧ್ಯತೆ ಆಗ್ತಿರಲಿಲ್ಲ. ಹೀಗೆ ಯಾವುದೇ ಕ್ಷೇತ್ರ ಇರ್ಬೋದು, ನಾನು ಒಂದು ಉದಾಹರಣೆಯನ್ನು ಹೇಳಿದೆ ಅಷ್ಟೆ, ದೃಷ್ಟಾಂತವನ್ನು ಹೇಳಿದೆ. ಯಾವುದೇ ಕ್ಷೇತ್ರ ಇರ್ಬೋದು, ಆ ಕ್ಷೇತ್ರದಲ್ಲಿ ನಾವು ಆ ಕ್ಷೇತ್ರದ ಕ್ಷಮತೆಯನ್ನು, ಆ ಕ್ಷೇತ್ರದ ಜನರ ಅಭಿಪ್ರಾಯಗಳನ್ನು, ಒಪಿನಿಯನ್ ಆಫ್ the people ಅಂತೇಳಿ ಕರಿತೀವಿ. ಆ ಕ್ಷೇತ್ರದ ಜನತೆಯ ಅಭಿಪ್ರಾಯಗಳನ್ನು ನಾವು ಗೌರವಿಸಬೇಕಾಗ್ತದೆ, ಆ ಜನರನ್ನು ಗೌರವಿಸಬೇಕಾಗ್ತದೆ. ಹಾಗೆಯೇ ಅವರ ಒಂದು ಐಡಿಯಾಸ್ ಅಂತೇಳಿ ಅವರ ವಿಚಾರಗಳನ್ನು, ಅವರ ಚಿಂತನೆಗಳನ್ನು ಗೌರವಿಸಬೇಕಾಗ್ತದೆ.
ಆ ಚಿಂತನೆ ಗೌರವಗಳನ್ನು ನಾವು ಗೌರವಿಸುತ್ತಾ ನಾವು ಅಲ್ಲಿನ ಅವಕಾಶಗಳನ್ನು ಹೇಗೆ ಬಳಸ್ಕೊಳ್ಬೇಕು ಅಂತಕ್ಕಂತಹ ಒಂದು ಚಿಂತನೆ, ಆಲೋಚನೆ, ವಿವೇಚನೆಯನ್ನು ಬೆಳೆಸ್ಕೊಳ್ಬೇಕಾಗ್ತದೆ. ಆಗ ಮಾತ್ರ ನಾವು ಯಶಸ್ಸನ್ನು ಸಾಧಿಸಲಿಕ್ಕೆ ಸಾಧ್ಯತೆ ಆಗ್ತದೆ. ಹಾಗಾಗಿ ನಾವು ಎರಡನ್ನು ನಾವು ಗುರುತಿಸ್ಕೊಳ್ಳಿ, ಒಂದು ನೀಡ್ಸ್ ಆ್ಯಂಡ್ ವಾಂಟ್ಸ್ ಅಂತ ಹೇಳ್ಬಿಟ್ಟು. ಅಂದರೆ ನೀಡ್ಸ್ ಬಿಡಿ, ನಮ್ಗೆ ಅಗತ್ಯಗಳು ಅವಕಾಶಗಳಿಗೆ ತಕ್ಕಂತೆ ನಾವು ಕೆಲಸ ಮಾಡ್ತೀವಿ. ಬಟ್ ವಾಂಟ್ಸ್ ಇದೆಯಲ್ಲ, ಅಂದರೆ ಆಸೆಗಳಿದೆಯಲ್ಲ, ಆಸೆಗಳೇನಿದೆ ಅದಕ್ಕೆ ತಕ್ಕಂತೆ ನಾವು ಅವಕಾಶಗಳನ್ನು ರೂಢಿಸ್ಕೊಳ್ಬೇಕು. ನೋಡಿ, ಅವನೊಂದು ದ್ವೀಪಕ್ಕೆ ಹೋದ, ಅವನ ಒಂದು ವಾಂಟ್ ಏನು, ಅಲ್ಲಿ ಅವನ ಗುರಿ ಏನು, ಅಲ್ಲಿ ಚಪ್ಪಲಿಗಳನ್ನು ಹೆಚ್ಚು ಮಾರಾಟ ಮಾಡಬೇಕಂತ. ಮಾರಾಟ ಮಾಡಿದಾಗ ಅವನೇನು ಉಪಯೋಗಿಸ್ದ, ಆ ಜನರ ಭಾಷೆಯನ್ನು ಕಲ್ತ್ಕೊಂಡ, ಅವರ ಅಭಿರುಚಿಗಳನ್ನು, ಅವರ ಅಭಿಪ್ರಾಯಗಳನ್ನು ಗಮನಿಸ್ತಾ, ಅದಕ್ಕೆ ತಕ್ಕ ಹಾಗೆ ಅವನು ವರ್ತನೆಯನ್ನು ಕಲ್ತ್ಕೊಂಡು ಅವನು ಯಶಸ್ಸನ್ನು ಸಾಧಿಸ್ದ. ಹಾಗಂತ ಹೇಳ್ಬಿಟ್ಟು ಮೊದಲನೇ ಅವನು ಯಶಸ್ಸನ್ನು ಸಾಧಿಸಲಿಲ್ಲ, ಅವನು ಬೇಸರ ಆಗಿ ಬಂದ. ಹಾಗಾಗಿ ಅದೇ ಕ್ಷೇತ್ರದಲ್ಲಿ ಇನ್ನೊಬ್ಬ ಯಶಸ್ಸನ್ನು ಸಾಧಿಸ್ತಾನೆ. ಹಾಗಾಗಿ ಇದರಿಂದ ನಾವು ಅರ್ಥ ಮಾಡ್ಕೊಳ್ಬೇಕು, ಜಗತ್ತು ಏನು ಆಶಿಸ್ತದೆ ಆ ಆಶಯಗಳಿಗೆ ತಕ್ಕ ಹಾಗೆ ನಮ್ಮ ಸಾಮರ್ಥ್ಯವನ್ನು ರೂಢಿಸ್ಕೊಳ್ಬೇಕು. ಬರೀ ಸರ್ಟಿಫಿಕೇಟ್ ಇದ್ರೆ ಪ್ರಯೋಜನ ಆಗೋದಿಲ್ಲ. ಆ ಆಶಯಗಳಿದೆಯಲ್ಲ, ಜಗತ್ತು ಏನೆಲ್ಲ ತನ್ನ ಒಡಲಲ್ಲಿ ಇದಾಗಬೇಕು, ಅದಾಗಬೇಕು, ಇದಾಗಬೇಕು ಅಂತೇಳಿ ಆ ಜಗತ್ತಿನ ಆಶಯಗಳಿಗೆ ತಕ್ಕಂತೆ ನಮ್ಮ ಹ್ಯೂಮನ್ ರಿಸೋರ್ಸ್ ಅಂತ ಹೇಳಿದರೆ ನಮ್ಮ ಮಾನವೀಯ ಸಂಪನ್ಮೂಲಗಳನ್ನು ವೃದ್ಧಿಗೊಳಿಸ್ಕೊಂಡಾಗ ನಾವು ಯಶಸ್ಸನ್ನು ಸಾಧಿಸಲಿಕ್ಕೆ ಸಾಧ್ಯತೆ ಆಗ್ತದೆ ಅಂತ ಹೇಳ್ತಾನೆ. ಒಂದನೇದಾಗಿ ನಾವು ಅವಕಾಶಗಳಿಗೆ ತಕ್ಕ ಹಾಗೆ ಶಿಕ್ಷಣವನ್ನು ಪಡ್ಕೊಳ್ಬೇಕು, ಹಾಗೆಯೇ ಜನರ ಅಭಿಪ್ರಾಯಗಳಿಗೆ ತಕ್ಕ ಹಾಗೆ ನಮ್ಮ ಒಂದು ಗುರಿಯನ್ನು ನಾವು ನಿರ್ಧರಿಸ್ಕೊಳ್ಬೇಕು. ಜಗತ್ತು ಏನು ಆಶಿಸ್ತದೆ ಅದಕ್ಕೆ ತಕ್ಕ ಹಾಗೆ ನಮ್ಮ ವ್ಯಕ್ತಿತ್ವವನ್ನು ರೂಢಿಸ್ಕೊಳ್ಬೇಕು. ಮತ್ತು ಜನರ ಅಭಿರುಚಿಗಳು, ಟೇಸ್ಟ್, ಹ್ಯಾಬಿಟ್ಸ್, ಫ್ಯಾಷನ್, ಬಿಹೇವಿಯರ್ ಅಂತೇಳಿ ಕರಿತೀವಿ, ಇವೆಲ್ಲವನ್ನೂ ನಮಗೆ ತಿಳಿದುಕೊಂಡು ಅದರಂತೆ ನಾವು ವರ್ತನೆ ಮಾಡಲಿಕ್ಕೆ ಹೋದಾಗ ನಮ್ಮ ಜೀವನದಲ್ಲಿ ನಾವು ಯಶಸ್ಸನ್ನು ಸಾಧಿಸ್ತೀವಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ನಮಸ್ಕಾರ.